ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಮತ್ತೆ ಸಂಧ್ಯಾ ಇಬ್ಬರ ಪ್ರಾಣ ಅಪಾಯಕ್ಕೆ ಸಿಕ್ಬರ್ತದ. ಆ ಕಡೆ ಅರ್ಜುನ್ಗೆ ಈ ವಿಷಯ ಗೊತ್ತಾಗಿದೆ. ಗೊತ್ತಾಗಿದೆ ತಡ ಮದುವೆ ಮನೆಯಿಂದಾನೇ ಹೊರಟು ಬರ್ತಿದ್ದಾರೆ. ಭಾರ್ಗವಿ ಮತ್ತೆ ಸಂಧ್ಯಾನ ಕಾಪಾಡೋದಕ್ಕೆ ಆ ಕಡೆ ವಂದನಾ ಜೊತೆ ಮದುವೆ ಆಗೇ ಹೋಗಿದ್ಯಾ ಅರ್ಜುನ್ದು. ಇತ್ತ ಕಡೆ ಅರ್ಜುನ್ ಜಿ ಪಿ ಪಾಟೀಲ್ ಮಗ ಅನ್ನೋ ಸತ್ಯ ಭಾರ್ಗವಿಗೆ ಗೊತ್ತಾಗೋಯ್ತಾ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸಂಧ್ಯಾಳನ್ನ ಅರ್ಜುನ್ ಜೊತೆ ಅವರ ಮನೆಗೆ ಕಳಿಸ್ಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಪಾರ್ಕ್ಗೆ ಬಂದಿದ್ದಾರೆ. ಇಲ್ಲಿ ಸಂಧ್ಯಾ ಹತ್ರ ಮಾತನಾಡ್ತಾ ಸಂಧ್ಯಾಗಾಗ್ತಿರೋ ಭಯ ಅರ್ಥ ಆಗುತ್ತೆ ಭಾರ್ಗವಿಗೆ. ಯಾಕೆ ಭಯ ಪಡ್ಕೋತಿದ್ಯಾ, ನಾಳೆ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ಏನು ಯೋಚನೆ ಮಾಡ್ಬೇಡ ಸಂಧ್ಯಾ, ಖಂಡಿತವಾಗ್ಲೂ ಜಯ ಅನ್ನೋದು ನಿನ್ಗೆ ಸಿಕ್ಕೇ ಸಿಗತ್ತೆ, ನ್ಯಾಯ ಗೆದ್ದೆ ಗೆಲ್ಲತ್ತೆ, ನಾಳೆ ಖಂಡಿತ ಅಧರ್ಮದ ಸೋಲಾಗತ್ತೆ, ಅನ್ಯಾಯಕ್ಕೆ ನಿಜವಾಗ್ಲೂ ಸೋಲಾಗತ್ತೆ, ಅನ್ಯಾಯಕ್ಕೆ ನಿಜವಾಗ್ಲೂ ಆ ದೇವ್ರು ಪಾಠ ಕಲ್ಸಿ ಕಲಿಸ್ತಾನೆ ಅಂತ ಭಾರ್ಗವಿ ಹೇಳಿದಾಗ ಇಲ್ಲಿ ಸಂಧ್ಯಾ ಏನನ್ನ ಕೂಡ ಎಕ್ಸ್ಪ್ರೆಸ್ ಮಾಡ್ತಿಲ್ಲ. ಜೊತೆಗೆ ಇಲ್ಲಿ ಸಂಧ್ಯಾ ಹೇಳೋದು ಒಂದೇ, ಖಂಡಿತ ನಾಳೆ ಜಡ್ಜ್ಮೆಂಟ್ ಬರ್ಬೋದು, ಬಟ್ ಏನೋ ಆಗ್ಬೋದು ಅಂತ ಅನ್ನಿಸ್ತದೆ ಅಂತ ಹೇಳಿ ಸಂಧ್ಯಾ ಹೇಳ್ತಾಳೆ. ಯಾಕಂದ್ರೆ ಅವಳಿಗೆ ತುಂಬಾ ಚೆನ್ನಾಗಿ ಗೊತ್ತದೆ ಯಾವುದೋ ರೌಡಿಗಳು ತಮ್ಮನ್ನ ಫಾಲೋ ಮಾಡ್ತಿದ್ದಾರೆ ಅಂತ. ಅದೇ ಕಾರಣಕ್ಕೆ ಆಕೆ ಗಾಬರಿಯಲ್ಲಿದ್ದಾಳೆ. ಇದರಿಂದಾಗಿ ಭಾರ್ಗವಿಗೆ ಅನ್ಸುತ್ತೆ ಇಲ್ಲಿ ಏನೋ ಅರ್ಜುನ್ ಜೊತೆ ಹೋಗೋದಕ್ಕೆ ಭಯ ಪಡ್ತಿರ್ಬಹುದೇನೋ ಅಂತ ಹೇಳಿ. ಅದೇ ಕಾರಣಕ್ಕೆ ಯಾಕೆ ಸಂಧ್ಯಾ ಅರ್ಜುನ್ ಅವ್ರ ಜೊತೆ ಹೋಗೋದಕ್ಕೆ ನಿನಗೆ ಭಯ ಆಗ್ತಿದ್ಯಾ, ಅವ್ರ ಮನೇಲಿ ಏನಾದರೂ ಸಿಕ್ಕಿಬಿದ್ರೆ ನೀನು ವಿಕಿಗೆ ಅಂತ ಹೇಳಿ. ಸರಿ ಆಯಿತು, ನಿನಗೆ ಧೈರ್ಯ ಇಲ್ಲ ಅಂದರೆ ಬೇಡ, ನೀನು ನಿನ್ನನ್ನು ನಾವು ನಿನ್ನ ಮನೆಗೆ ಬಿಡ್ತೀವಿ, ನೀನು ಸೇಫಾಗಿ ನಿನ್ನನ್ನು ಅಲ್ಲಿಂದ ಕರ್ಕೊಂಡು ಬರುವುದು ನಮ್ಮ ಜವಾಬ್ದಾರಿ, ಕೋರ್ಟ್ ಶುರು ಆಗ್ತದಾಗೆ ನಿನ್ನನ್ನು ಅಲ್ಲಿಂದ ಕರ್ಕೊಂಡು ಬರ್ತೀವಿ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಸಂಧ್ಯಾ ಕೂಡ ಸರಿ ಅಂತಾಳೆ. ಬಟ್ ಅಲ್ಲಿ ಅರ್ಜುನ್ ಬರೋಕ್ ಹೇಗೆ ಸಾಧ್ಯ ಆಗತ್ತೆ? ಅರ್ಜುನ್ ಅಲ್ಲಿ ಬರೋಕ್ ಸಾಧ್ಯ ಆಗ್ತಿಲ್ಲ. ಯಾಕಂದ್ರೆ ಅರ್ಜುನ್ ಮದುವೆ ಮಂಟಪದಲ್ಲಿದ್ದಾರೆ, ವಂದನಾ ಜೊತೆ ಮದುವೆ ಆಗೋದಕ್ಕೆ ಅಸಮಣೆ ಇರಿದ್ದಾರೆ. ಮದುವೆ ಇಷ್ಟ ಇಲ್ಲದೆ ಇದ್ರೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಮದುವೆ ನಿಲ್ಸೋಕೆ ಸಾಧ್ಯವಾಗದ ಪರಿಸ್ಥಿತಿಯಲ್ಲಿದ್ದಾರೆ ಅರ್ಜುನ. ಇಲ್ಲಿ ಅರ್ಜುನ್ ಹತ್ರ ವಂದನ, ಏನ್ ಅರ್ಜುನ್, ಏನ್ ಯೋಚನೆ ಮಾಡ್ತಿದ್ಯಾ, ನಿನ್ ಟಗರು ಪುಟ್ಟಿ ಬಗ್ಗೆ ಯೋಚನೆ ಮಾಡ್ತಿದ್ಯಾ? ಅಯ್ಯೋ ಏನ್ ಅರ್ಜುನ್, ಇನ್ನು ಮುಂದೆ ನಿನ್ ಟಗರು ಪುಟ್ಟಿ ಎಲ್ಲ ಕತೆ ಏನು ಇಲ್ಲ ಅಂತ ಹೇಳ್ತಿದ್ರೆ ಯಾಕೆ ನನ್ ಬೆನ್ನು ಹಿಡ್ದು ಬಿದ್ದಿದ್ಯಾ ನೀನು ಅಂತ ಅರ್ಜುನ್ ಪ್ರಶ್ನೆ ಮಾಡ್ತಿದ್ದಾರೆ. ಏನ್ ಮಾತಾಡ್ತಿದ್ಯಾ, ನಾನ್ ನಿನ್ ಬೆನ್ನು ಹಿಡ್ದು ಬಿದ್ದಿದ್ದೇನೆ, ನಾಳೆಯಿಂದ ಯಾವುದೇ ಕಾರಣಕ್ಕೂ ಭಾರ್ಗವಿ ನಿನ್ನ ಬದುಕಲ್ಲಿ ಇರೋದಿಲ್ಲ, ಇನ್ ಸ್ವಲ್ಪ ಹೊತ್ತು ನೀನ್ ನನ್ನ ಕುತ್ತಿಗೆಗೆ ತಾಳಿ ಕಟ್ತೀಯ, ನಮ್ಮಿಬ್ರು ಮದುವೆ ಆಗತ್ತ, ನಾನ್ ನಿನ್ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ದೆ, ಆದ್ರೆ ನೀನು ಆ ಟಗರು ಪುಟ್ಟಿಗೋಸ್ಕರ ನನಗೆ ಎಷ್ಟೆಲ್ಲ ಮಾಡ್ದೆ, ನನ್ಗೆ ಅವಮಾನ ಮಾಡ್ದೆ, ನನ್ನ ಮದುವೆ ಆಗಲ್ಲ ಅಂತ ಹೇಳ್ದೆ. ಖಂಡಿತವಾಗ್ಲೂ ಕೂಡ ಅದ್ಯಾವ್ದನ್ನ ಕೂಡ ನಾನು ಮರ್ತಿಲ್ಲ ಅರ್ಜುನ್ ಅಂತ ಹೇಳ್ತಿದ್ದಾಳೆ. ಇಲ್ಲಿ ವಂದನ ಈ ಕಡೆ ಅರ್ಜುನ್ಗಂತೂ ಸ್ವಲ್ಪ ಕೂಡ ಇಷ್ಟನೇ ಇಲ್ಲ. ನಗು ಅರ್ಜುನ್, ನಮ್ಮ ಮದುವೆ ಆಗ್ತದೆ, ಯಾಕೆ ನಗ್ತಿಲ್ಲ ನೀನು, ನಗು ಅಂತ ಹೇಳ್ತಿದ್ದಾಳೆ ವಂದನ.
ಅತ್ತ ಕಡೆ ಜಿ ಪಿ ಕೂಡ ಏನಿದು ಮದುವೆ ಆಗ್ತಿರೋದು ನಿಂದು, ಮದುಮಗ ನೀನು, ನಗು ಅಂತ ಹೇಳ್ತಿದ್ದಾರೆ. ಈ ಕಡೆ ಅಪ್ಪನಿಗೋಸ್ಕರ ಸ್ಮೈಲ್ ಮಾಡ್ತಾರೆ ಅಷ್ಟೇ, ಬಟ್ ಅರ್ಜುನ್ ಮನ್ಸಲ್ಲಿ ಜಸ್ಟ್ ಭಾರ್ಗವಿನೇ ಕಾಡ್ತಿದ್ದಾಳೆ. ಅತ್ತ ಕಡೆ ಭಾರ್ಗವಿ ಅಪ್ಪ ಅಮ್ಮ ತಮ್ಮ ಭಾರ್ಗವಿ ಬಗ್ಗೆ, ತಮ್ಮ ಫ್ಯಾಮಿಲಿ ಬಗ್ಗೆ ಮಾತನಾಡ್ತಿದ್ದಾರೆ. ನಮ್ಮ ಮಗಳನ್ನ ಕೈ ಕೊಟ್ಟ ಲಾ ಎಷ್ಟು ಖುಷಿ ಆಯ್ತು ಗೊತ್ತಾ ನನಗೆ, ನನ್ನ ಮಕ್ಕಳನ್ನ ನಾನು ಹೆಗ್ಲ ಮೇಲೆ ಕೂರಿಸ್ಕೊಂಡು ಓಡಾಡ್ತಿದ್ದಂಥ ಎಲ್ಲ ಫೋಟೋಸ್ ಕೂಡ ನನ್ನ ಹತ್ರ ಇದೆ. ಇವತ್ತಿಗೂ ಅದನ್ನ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ. ಆದರೆ ಇಷ್ಟು ಪುಟ್ಟ ಮಗಳು ಇವತ್ತು ಇಡೀ ಮನೆ ಜವಾಬ್ದಾರಿಯನ್ನ ತಗೊಂಡು ನಮ್ಮನ್ನ ಎಷ್ಟು ಚಂದ ನೋಡ್ಕೋತಿದ್ದಾಳೆ. ನಿಜವಾಗ್ಲೂ ನನ್ನ ಇಂಥ ಚಿನ್ನದ ಮಗಳನ್ನ ನಾನು ಕೈ ಕೊಟ್ಟೆ ಅಲ್ವಾ, ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ನಿಂಗೆ ಸಾಕಾಗೋದಿಲ್ಲ ಪುಣ್ಯ ಅಂತ ಹೇಳಿ ರವೀಂದ್ರ ಭಟ್ಕಳೆ ಹೇಳ್ತಿದ್ದಾರೆ. ತದನಂತರ ನಮ್ಮ ಮಗಳು ನಮ್ಗಷ್ಟೆಲ್ಲ ಮಾಡ್ಬೇಕಿದ್ರೆ ನಾವು ನಮ್ಮ ಜವಾಬ್ದಾರಿಯನ್ನ ಕಳ್ಕೊಬೇಕಲ್ವಾ, ಅವಳನ್ನ ಒಳ್ಳೆ ಹುಡುಗನ್ ಕೊಟ್ಟು ಮದ್ವೆ ಮಾಡ್ಬೇಕಲ್ವಾ ಅಂತ ಪೂರ್ಣ ಅವರು ಹೇಳಿದಾಗ ಖಂಡಿತ ಅವಳನ್ನ ತುಂಬಾ ಪ್ರೀತಿಸೋ ಹುಡುಗ ಇದ್ದಾನೆ, ನಿಜವಾಗ್ಲೂ ನನಗಿಂತ ಜಾಸ್ತಿ ಪ್ರೀತಿ ಮಾಡ್ತಾನೆ ಅಂತ ಅನ್ನಿಸ್ತಿದೆ, ನಮ್ಮ ಮಗಳು ಅವನನ್ನ ಮದುವೆ ಆಗಿ ಹೋಗ್ಬಿಡ್ತಾಳಲ್ವಾ ಅಂತ ಕೇಳಿದಾಗ ಇಲ್ಲಿ ಅನ್ನಪೂರ್ಣ ಅವರು ಆ ರೀತಿ ಯಾಕೆ ಅನ್ಕೋತೀರಾ, ಯಾವತ್ತೂ ಕೂಡ ನೀವೇ ಅವಳ ಮೊದಲ ಪ್ರೀತಿಯಾಗಿರ್ತೀರಾ, ಅಪ್ಪನ ಪ್ರೀತಿ ಮುಂದೆ ಯಾರ ಪ್ರೀತಿನೂ ಕೂಡ ನಿಲ್ಲೋದಿಲ್ಲ, ಯಾವತ್ತೂ ಕೂಡ ನಿಮ್ಗಿರೋ ಸ್ಥಾನ ಇದ್ದೇ ಇರತ್ತೆ ಅಂತ ಹೇಳಿ ಅನ್ನಪೂರ್ಣ ಅವರು ಕೂಡ ಹೇಳ್ತಿದ್ದಾರೆ. ಇತ್ತ ಕಡೆ ವಿಕ್ಕಿ ಕೂಡ ಅಲ್ಲಿಗೆ ಬರ್ತಾನೆ, ವಂದನಾ ಕೂಡ ಅಲ್ಲಿಗೆ ಬರ್ತಾಳೆ. ವಿಕ್ಕಿ ಬರ್ತಿದ್ದಾಗೇನೆ ಆ, ಅಕ್ಕ ನಿಮ್ಗೋಸ್ಕರ ಒಂದ್ ಗಿಫ್ಟ್ ಅನ್ನ, ಸರ್ಪ್ರೈಸ್ ಗಿಫ್ಟ್ ಅನ್ನ ರೆಡಿ ಮಾಡಿದಾಳೆ ಅಂತ ಹೇಳ್ತಾರೆ. ಈ ಕಡೆ ವಂದನ, ನೀನ್ ನಂಗೆ ಸರ್ಪ್ರೈಸ್ ಗಿಫ್ಟ್ ತಂದಿಲ್ವಾ ಅರ್ಜುನ್? ಹೋ, ನಿನಗೆ ಮದ್ವೆ ಆಗ್ತದೆ ಅಂತಾನೆ ಗೊತ್ತಿಲ್ಲ ಅಲ್ವಾ, ಪರವಾಗಿಲ್ಲ ಬಿಡು, ನಾನ್ ನಿನ್ಗೋಸ್ಕರ ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನ ತಂದಿದ್ದೇನೆ ಅಂತ ಹೇಳಿ ವಿಕ್ಕಿ ಮುಖಾಂತರ ವಿಡಿಯೋವನ್ನ ತೋರಿಸ್ತಾಳೆ. ಅಷ್ಟ್ರಲ್ಲಿ ಆಲ್ರೆಡಿ ಅತ್ತ ಕಡೆ ಭಾರ್ಗವಿ ಅರ್ಜುನ್ಗೆ ಕಾಲ್ ಮಾಡೋಕೆ ಟ್ರೈ ಮಾಡಿರ್ತಾರೆ. ಕಾಲ್ ಮಾಡೋಕೆ ಟ್ರೈ ಮಾಡಿದ್ದಾಗ ಇಲ್ಲಿ ಬೃಂದ ಹತ್ರ ಕಾಲ್ ಇರ ಫೋನ್ ಇರತ್ತೆ, ಹಾಗಾಗಿ ಕಾಲ್ ಕಟ್ ಮಾಡಿರ್ತಾಳೆ. ಬಟ್ ಇದ್ರ ನಡುವೆ ಮಾಂಗಲ್ಯವನ್ನ ಆಶೀರ್ವಾದ ತಗೊಂಡ್ ಬರ್ಬೇಕು ಅಂತ ಹೋದಾಗ ಅಕಸ್ಮಾತ್ ಆ ಒಂದು ಫೋನ್ ಆನ್ ಆಗ್ಬಿಟ್ಟಿರತ್ತೆ. ಹಾಗಾಗಿ ಅಲ್ಲಿ ಮಾತಾಡ್ತಿದ್ದಂತ ಎಲ್ಲಾ ಮಾತುಗಳು ಕೂಡ ಭಾರ್ಗವಿ ಕೇಳಿಸ್ಕೊಂಡ್ಬಿಟ್ಟಿರ್ತಾಳೆ. ಆ ಜೊತೆಗೆ ಕೇಳಿಸ್ಕೊಂಡಿದ್ದೆ ಈ ಕಡೆ ಅರ್ಜುನ, ಸುಮ್ಮನೆ ಮದುವೆ ಆಗು ನೀನು, ನಿನ್ನ ಮದುವೆ ಆಗ್ತದೆ, ಜೊತೆಗೆ ಖುಷಿಯಿಂದ ಇರಬೇಕು, ಮಧುಮಗ ನೀನು ಅಂತೆಲ್ಲ ಜಿ ಪಿ ಪಾಟೀಲ್ ಹೇಳಿದ ಮಾತುಗಳು ಆ ಎಲ್ಲವೂ ಕೂಡ ಭಾರ್ಗವಿಗೆ ಕೇಳಿಸುತ್ತೆ. ಬಟ್ ಅದು ಜಿ ಪಿ ಪಾಟೀಲ್ ವಾಯ್ಸ್ ಅಂತ ಗೊತ್ತಾಗಲ್ಲ, ಬಟ್ ಅರ್ಜುನ್ ಮದುವೆ ಆಗ್ತಿದೆ ಅನ್ನೋದು ಮಾತ್ರ ಭಾರ್ಗವಿಗೆ ಗೊತ್ತಾಗ್ಬಿಡತ್ತೆ. ನಿಜವಾಗ್ಲೂ ಅದನ್ನ ನೆನೆಸ್ಕೊಂಡು ಕಣ್ಣೀರ್ ಹಾಕೋಕೆ ಶುರು ಮಾಡ್ತಾಳೆ. ಬಟ್ ಇದರ ನಡುವೆ ಇಲ್ಲಿ ಅರ್ಜುನ್ಗೆ ಒಂದು ವಿಡಿಯೋವನ್ನ ತೋರಿಸಲಾಗುತ್ತೆ ವಿಕ್ಕಿ. ಆ ಒಂದು ವಿಡಿಯೋದಲ್ಲಿ ಭಾರ್ಗವಿ ಮತ್ತೆ ಸಂಧ್ಯಾ ಮೇಲೆ ಆ, ಒಂದಷ್ಟು ರೌಡಿಗಳು ಮುಗಿ ಬೀಳೋಕೆ ಸಿದ್ಧವಾಗಿರುವುದಿರತ್ತೆ. ಅದನ್ನ ನೋಡಿದ್ದ ಅರ್ಜುನ್ಗೆ ಶಾಕ್ ಆಗುತ್ತೆ. ಏನ್ ಮಾಡೋಕ್ ಹೊರಟಿದ್ರ, ಯಾವುದೇ ಕಾರಣಕ್ಕೂ ಈ ರೀತಿ ಆಗ್ಬಾರ್ದು ಅಂತಿದ್ರೆ ಯಾಕೆ ಆಗ್ಬಾರ್ದು ಅರ್ಜುನ್, ನಿಜವಾಗ್ಲೂ ಆ ಸಂಧ್ಯಾ ಭಾರ್ಗವಿಯಿಂದಾನೇ ಅಲ್ವಾ ಇಷ್ಟೆಲ್ಲ ಆಗಿದ್ದು, ಅವ್ರ ಕಥೆನೇ ಮುಗಿಸ್ಬಿಟ್ರೆ ಅದಕ್ಕೋಸ್ಕರನೇ ಒಂದು ಪ್ಲಾನ್ ಮಾಡಿದ್ವಿ. ಒಂದು ಆ, ನಾವು ಸಪ್ತಪದಿ ಆಗ್ಬೇಕಿದ್ರೆ ಒಬ್ರು ಕತೆ ಮುಗಿಸೋದು, ನನಗೆ ತಾಳಿ ಕಟ್ಬೇಕಿದ್ರೆ ಇನ್ನೊಬ್ರು ಕತೆ ಮುಗಿಸೋದು, ನಿನಗೊಂದು ಆಪ್ಷನ್ ಕೊಡ್ತೀನಿ, ಫಸ್ಟ್ ಯಾರ ಕತೆ ಮುಗಿಸೋದು ಅಂತ ಎರಡು ಕೈಯಲ್ಲಿ ಬೆರಳಲ್ಲಿ ಒಂದು ಬೆರಳನ್ನು ಚೂಸ್ ಮಾಡು ಅರ್ಜುನ ಅಂತ ಹೇಳಿ ಆ ಇಲ್ಲಿ ವಂದನಾ ಕೇಳಿದಾಗ ಇಲ್ಲಿ ಅರ್ಜುನ್ ಬೇಡ ಬೇಡ ಅಂತಿದ್ದಾರೆ. ಬೇಡ ಅಂದ್ರೆ ಇಬ್ರ ಕತೆ ಈಗಲೇ ಮುಗ್ದು ಹೋಗುತ್ತೆ ಅಂತಿದ್ದಾಗೆ ಒಂದು ಚೂಸ್ ಮಾಡ್ತಾರೆ. ಇನ್ನಂತ ಚೂಸ್ ಮಾಡ್ಬಿಟ್ಟೆ ಅರ್ಜುನ್ ನೀನು, ಹಾಗೆ ಹೀಗೆ ಅಂತ ಹೇಳಿ ವಂದನಾ ಅರ್ಜುನನ್ನ ಭಯಪಡಿಸೋಕೆ ಶುರು ಆಗ್ತಿದ್ದಾಳೆ. ಅತ್ತ ಕಡೆ ಬೃಂದಾಗೆ ಗೊತ್ತಾಗ್ಬಿಡತ್ತೆ ಈ ಕಾಲ್ ಭಾರ್ಗವಿ ಕನೆಕ್ಟ್ ಆಗಿದೆ, ಕೇಳಿಸ್ಕೊಂಡ್ಲು ಅನ್ಸುತ್ತೆ. ಕೇಳಿಸ್ಕೊಂಡ್ರೆ ಏನಾಯ್ತು, ಇನ್ನೊಂದು ಐದು ನಿಮಿಷದಲ್ಲಿ ಇವರಿಬ್ರು ಮದ್ವೆ ನಡೆದ್ ಬಿಡುತ್ತೆ ಅಂತ ಬೃಂದ ಅನ್ಕೋತಾಳೆ. ಅತ್ತ ಕಡೆ ಭಾರ್ಗವಿ ತುಂಬಾ ನೋವಲ್ಲಿ ಇರ್ಬೇಕಿದ್ರೆ ಸಂಧ್ಯಾ ಭಾರ್ಗವಿ ಮೇಲೆ ರೌಡಿಗಳು ಅಬ್ಬರ್ಸೋದು ಶುರು ಆಗತ್ತೆ. ತಕ್ಷಣ ಇಲ್ಲಿ ಭಾರ್ಗವಿ ಸಂಧ್ಯಾನ ಕರ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗಿ ಓಡ್ತಿದ್ದಾರೆ. ಆದ್ರೂ ಕೂಡ ರೌಡಿಗಳು ಅವರನ್ನ ಚೇಸ್ ಮಾಡ್ತಾ ಹೋಗ್ತಿದ್ದಾರೆ. ತದನಂತರ ಇಲ್ಲಿ ಅರ್ಜುನ್ಗೆ ಭಯ ಆಗಿದೆ. ಬೇಡ ಬೇಡ ಅಂತ ಎಷ್ಟೇ ಹೇಳಿದ್ರು ಕೂಡ ವಂದನ ಕೇಳ್ತಿಲ್ಲ. ನಿನಗ್ ನಾನಲ್ವಾ ಬೇಕಾಗಿರೋದು, ಅವ್ರಿಗೆ ತೊಂದರೆ ಕೊಡ್ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಇನ್ನೇನು ತಾಳಿ ಕಟ್ಟೋ ಸಮಯ ಬರುತ್ತೆ. ಮತ್ತೊಂದು ವಿಡಿಯೋವನ್ನ ತೋರಿಸ್ತಾರೆ. ಅಲ್ಲಿ ಭಾರ್ಗವಿನ ಚೇಸ್ ಮಾಡ್ತಾ ಭಾರ್ಗವಿ ಲಾಕ್ ಆಗಿರೋದು ಗೊತ್ತಾಗ್ಬಿಡತ್ತೆ. ತಕ್ಷಣಕ್ಕೆ ಇಲ್ಲಿ ತಾಳಿ ಕಟ್ಟಬೇಕು ಅನ್ನೋ ಟೈಮ್ಗೆ ಅರ್ಜುನ್ ಅಲ್ಲಿಂದ ಎದ್ದೇ ಬಿಡ್ತಾರೆ. ಇತ್ತ ಕಡೆ ಭಾರ್ಗವಿ ಸಂಧ್ಯಾ ಕೂಡ ಒಂದು ರೌಡಿಗಳ ಒಂದು ಕೈಯಲ್ಲಿ ಲಾಕ್ ಆಗಿದ್ದಾರೆ. ಅತ್ತ ಕಡೆ ಜಿ ಪಿ ಪಾಟೀಲ್ ಎಷ್ಟೇ ತಡೆದು ಎಷ್ಟೇ ಅವಾಯ್ಡ್ ಮಾಡಿದ್ರು ಕೂಡ ಅಪ್ಪನ ಮಾತನ್ನು ಕೂಡ ಧಿಕ್ಕರಿಸಿ ಅರ್ಜುನ್ ಅಲ್ಲಿಂದ ಹೊರಟ್ರೆ ರೌಡಿಗಳು ಅಲ್ಲೂ ಕೂಡ ಅರ್ಜುನನ್ನ ಅಟ್ಯಾಕ್ ಮಾಡ್ತಾರೆ. ಅಲ್ಲೂ ಕೂಡ ಅವ್ರು ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸದೆ ಅತ್ತ ಕಡೆ ಭಾರ್ಗವಿ ಮತ್ತೆ ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡ್ತಿರೋ ರೌಡಿಗಳನ್ನ ಮೇಲೆ ಅಬ್ಬರ್ಸೋಕೆ ಬಂದೇ ಬಿಡ್ತಾರೆ. ಕೊನೆಗೂ ಸಂಧ್ಯಾ ಮತ್ತೆ ಭಾರ್ಗವಿಯನ್ನ ಆ ಒಂದು ಸಂಕಷ್ಟದಿಂದ ಅಪಾಯದಿಂದ ಪಾರ್ ಮಾಡ್ತಾರೆ ಅರ್ಜುನ. ಅಲ್ಲಿ ಅರ್ಜುನನ ಆಟಕ್ಕೆ ಅರ್ಜುನನ ಏಟಿಗೆ ಎಲ್ಲರೂ ಕೂಡ ಧೂಳಿಪಟ ಆಗ್ತಿದ್ದಾರೆ. ಇದ್ರೊಂದಿಗೆ ಇಲ್ಲಿ ಭಾರ್ಗವಿ ಸಂಧ್ಯಾ ಇಬ್ರಿಗೂ ಕೂಡ ಅರ್ಜುನ ನಿಜವಾಗ್ಲೂ ಆಪದ್ ಬಾಂಧವನಾಗಿ ಬರ್ತಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಇತ್ತ ಕಡೆ ವಿಕ್ಕಿ ಮತ್ತೆ ವಂದನಾನ ಅರೆಸ್ಟ್ ಮಾಡಿಸ್ತಾಳ ಭಾರ್ಗವಿ. ಏನಾಗ್ಬಹುದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.